ನನ್ಗೆ ಗೊತ್ತಿರಂಗೆ B B M P limits ಅಲ್ಲಿರುವ ಬಿ ಖಾತಾಗಳ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂತ ಇದ್ದೀನಿ. ಸೊ ವಿಡಿಯೋ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ನನಗೆ ತಿಳಿದಿರಂಗೆ ನಿಮ್ಮ ಜೊತೆ ಹಂಚ್ಕೊಂತ ಇದ್ದೀನಿ. ಸೊ ಯಾವುದೇ ಥರದ ಉದ್ದೇಶಪೂರ್ವಕವಾಗಿ ಯಾರಿಗೂ ಹೇಳ್ತಾ ಇಲ್ಲ, ಇನ್ಕ್ಲೂಡಿಂಗ್ ನಿಮಗೂ ಅಷ್ಟೇ. ಅರ್ಥ ಮಾಡ್ಕೊಳ್ಳಿ, ಡಾಕ್ಯುಮೆಂಟೇಷನ್ ಬಗ್ಗೆ ಅವೇರ್ನೆಸ್ ತಿಳ್ಕೊಳ್ಳಿ. ಒಂದು ರೆವಿನ್ಯೂ ಸೈಟ್ ತೊಗೊಳ್ಳುವಾಗಲೇ ನೀವು ಪಂಚಾಯತಿಲಿ ಹೋಗ್ಬಿಟ್ಟು ಸರ್ ಈ ಥರ ರೆವಿನ್ಯೂ ಸೈಟ್ ತಗೊಂತ ಇದ್ದೀನಿ ನಾನು, ಇದಕ್ಕೆ ನಿಮ್ಮಿಂದ ಖಾತಾ ಆಯ್ತದ ಅಂತ ಕೇಳಕ್ಕೆ ಹೋಗಿಲ್ಲ. ಲೇಔಟ್ ನೋಡಿದ್ರಿ, ನಿಮ್ಮ ಅಮೌಂಟ್ಗೆ ಒಂದು ಸೈಟ್ ಸಿಗ್ತಾ ಇದೆ, ಆಮೇಲೆ ನೋಡ್ಕೊಳ್ಳೋಣ ಅಂತ ಸೈಟ್ ತಗೊಂಡ್ಬಿಟ್ರಿ. ಕೆಲವರು ಇಲ್ಲ ಸರ್ ನಾವು ಕೇಳಿದ್ವಿ, ಡಿಮ್ಯಾಂಡ್ ಖಾತಾ ಕೊಡ್ತೀನಿ ಅಂದರು, ಅದಕ್ಕೆ ಆ ಸೈಟ್ ತೊಗೊಳಕ್ಕೆ ಹೋದೆ ಅಂತ ಹೇಳ್ತಾರೆ. ಸೊ ಡಿಮ್ಯಾಂಡ್ ಖಾತಾ ಏನಪ್ಪ ಅಂದಾಗ ಪಂಚಾಯತಿ ಲಿಮಿಟ್ಗಳಲ್ಲಿ ಅನ್ಅಪ್ರೂವ್ಡ್ ಪಂಚಾಯಿತಿಗೆ ಮಾಹಿತಿ ಕೊಡದೇನೆ ಲೇಔಟ್ ಫಾರ್ಮೇಷನ್ ಮಾಡಿ ರಿಜಿಸ್ಟ್ರೇಷನ್ ಆಗಿರುವ ಸ್ವತ್ತುಗಳಿಗೆ ಡಿಮ್ಯಾಂಡಿಂಗ್ ಖಾತಾ ಅಂತ ಇಶ್ಯೂ ಮಾಡ್ತಾಯಿದ್ರು. ಏನಕ್ಕಪ್ಪ ಅಂದಾಗ ಕಂದಾಯ ವಸೂಲಿ ಮಾಡ್ಕೊಳ್ಳೋಣ, ಹಾಗೆ ನಾಳೆ ದಿನ ಅಲ್ಲಿ ಏನಾದರೂ ಮನೆ ಕಟ್ಟಿದ್ರೆ ನಾವು ಮೂಲಭೂತ ಸೌಕರ್ಯ ಕೊಡಬೇಕಲ್ಲ, ಅದಕ್ಕೋಸ್ಕರ ಆದರೂ ನಾವು ಫಸ್ಟು ಕಂದಾಯ ವಸೂಲಿ ಮಾಡ್ಕೊಳ್ಳೋಣ ಅಂತ ಪಂಚಾಯಿತಿಗಳಲ್ಲಿ ಕಂದಾಯ ವಸೂಲಿ ಮಾಡ್ಕೊಂತ ಇದ್ರು. ಜನರಲ್ ಆಗಿ ಒಂದು ಸೈಟ್ ತೊಗೊಳಕ್ ಹೋಗ್ತೀರಾ, ಸೈಟ್ ತೊಗೊಳಕ್ ಹೋದಾಗ ಏನಪ್ಪ ಮಾಡ್ತೀರಾ ಅಂದಾಗ ಅಲ್ಲಿ ನೀರಿದೆಯಾ, ಡ್ರೈನೇಜ್ ಇದೆಯಾ, ವಾಟರ್ ಬರ್ತಾ ಇದೆಯಾ, ಎಲೆಕ್ಟ್ರಿಕ್ ಫೆಸಿಲಿಟಿ ಇದೆಯಾ, ಲೈನ್ ಎಳ್ದವ್ರ ಎಲ್ಲ ನೋಡ್ತೀರಾ, ಆಯ್ತಾ? ಎಲ್ಲ ಆದಮೇಲೆ ಆ ಲೇಔಟಲ್ಲಿ ನಿಮಗೆ ಮೂಲಭೂತ ಸೌಕರ್ಯಗಳು ಆಚೆನೂ ಹೋಗ್ಬೇಕಲ್ಲ. ಎಕ್ಸಾಂಪಲು, ನಿಮ್ಗೆ ನೀರು ಬರ್ತಾ ಇದೆ, ಬೋರ್ ಇದೆ, ನೀರು ಬರ್ತಾ ಇದೆ, ನಿಮ್ಮ ಡ್ರೈನೇಜ್ ವಾಟರ್ಗಳು ಹೋಗೋಕ್ಕೆ ಕನೆಕ್ಟಿವಿಟಿ ಲೈನು, ಡ್ರೈನೇಜ್ ಲೈನು ಎಲ್ಲಿದೆ, ಯಾವ ಲೇಔಟ್ ಅವ್ರು ತೋರ್ಸೋರೆ? ಯಾರು ತೋರ್ಸಲ್ಲ. ಎಲ್ಲ ಬಿ ಡಿ ಎ ಸೈಟ್ನ ತಗೊಳಕ್ ಹೋಗೋದು ಒಂದೇ ಕಾರಣ ಏನಪ್ಪಾ ಅಂದ್ರೆ, B D A first drainage ಲೈನ್ನ ರೆಡಿ ಮಾಡ್ಬಿಟ್ಟು ಆಮೇಲೆ ಲೇಔಟ್ ಮಾಡೋದು. ಅದೇ ಪಂಚಾಯತಿ ಲಿಮಿಟ್ಗಳಲ್ಲಿ ಅಪ್ರೂವ್ಡ್ ಲೇಔಟ್ ಇರುವ ಸೈಟ್ಗಳು ಇರ್ತವೆ. ಪಂಚಾಯತಿಲಿ ನಮೂನೆ ಒಂಬತ್ತು, ನಮೂನೆ ಹನ್ನೊಂದು ಎಲ್ಲ ಹಳೇದು ಕೊಡ್ತಾ ಇದ್ರು, ಆಯ್ತಾ? ಆ ಸೈಟ್ಗಳು ತಗೊಳಕ್ ಹೋಗಿಲ್ಲ. ಯಾಕಪ್ಪ ಅಂದಾಗ ಅದು ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಸಾರ್, ಇದು ತುಂಬ ಕಮ್ಮಿ ಅಲ್ವಾ, ಅದಕ್ಕೆ ಇದು ತಗೊಂಡಿದ್ದು. ನಾಳೆ ಹೆಂಗಿದ್ರು ಫೆಸಿಲಿಟಿ ಬರುತ್ತಲ್ವಾ, ನಿಧಾನ ಕಟ್ಕೊಳ್ಳೋಣ, ಬರೋರ್ಗು ಕಾಯಿಲೆ. ಸರಿ, ಪಂಚಾಯಿತಿ ಆಯಿತು, ಪಂಚಾಯಿತಿಯಿಂದ ನಿಮ್ಮ ಲೊಕೇಶನು ಪುರಸಭೆ ಆಯಿತು. ಪುರಸಭೆಯಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಜನಗಳು ಅಪ್ಡೇಟ್ ಮಾಡ್ಕೊಂಡ್ರು, ಒಂದೊಂದು ಎರಡೆರಡು ಮನೆಗಳು ಕಟ್ಕೊಂಡ್ರು, ಅದಕ್ಕೆ ಬೇಕಾಗಿರೋ ಫೆಸಿಲಿಟಿಗಳನ್ನ ಒಂದೊಂದಾಗಿ ತಗೊಂಡ್ರು, ಆಯ್ತಾ? ಪುರಸಭೆಯಲ್ಲೂ ಏನೂ ಅಪ್ಡೇಷನ್ ಮಾಡ್ಕೊಂಡಿಲ್ಲ ನೀವು. ಏಕ್ದಮ್ ಬಿ ಬಿ ಎಂ ಪಿ ಆಗಿದ ತಕ್ಷಣ ನಿಮಗೆ ಬಿ ಖಾತಾ ಎ ಖಾತಾ ಆಗ್ಬಿಡ್ಬೇಕು ಅಲ್ಲ? ಈ ರೀತಿ ಬಂದಿರುವ ನಿಮ್ಮ ರೆವಿನ್ಯೂ ಸೈಟ್ಗಳು ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಟೂ ತೌಸಂಡ್ ಏಯ್ಟಲ್ಲಿ ಟ್ಯಾಕ್ಸ್ ಕಟ್ಟಕ್ಕೆ ಅಂತ ತೊಗೊಂಡ್ರು. ಅದರಲ್ಲೂ ರೆಡ್ಡು, ಗ್ರೀನು ಎಲ್ಲ ಫಾರ್ಮ್ ಫಿಲ್ ಮಾಡಿರೋರು ಗೊತ್ತಿರುತ್ತೆ. ರೆಡ್ಡು ಅಂದರೆ ಪಂಚಾಯತಿ ಲಿಮಿಟ್ಗಳಲ್ಲಿ ಏಕಾತ ಆಗಿದಿರುತ್ತೆ ಅಂತ ಪ್ರಾಪರ್ಟಿಗಳಿಗೆ ರೆಡ್ ಫಾರ್ಮ್ ಅಪ್ಲಿಕೇಶನ್ ಹಾಕ್ತಾಯಿದ್ರು. ಯಾವುದೇ ಥರದ ಪಂಚಾಯತಿಲಾಗಲಿ ಅಥವಾ ಎಲ್ಲೂ ಅಪ್ಡೇಟೇ ಆಗಿಲ್ಲಿರೋ ಪ್ರಾಪರ್ಟಿಗಳಿಗೆ ಗ್ರೀನ್ ಫಾರ್ಮ್ಗಳನ್ನ ಕೊಡ್ತಾಯಿದ್ರು, ನಿಮ್ಗೆ ಗೊತ್ತಿರುತ್ತೆ. ಸೊ ರೆವಿನ್ಯೂ ಸೈಟ್ಗಳು ಅಂತ. So B B M P limits ಬಂದಾಗ ಪಂಚಾಯತಿಯವರೇ ಅಪ್ಡೇಟ್ ಮಾಡಿಲ್ಲ ನಿಮ್ಮ ಲೇಔಟ್ಗೆ ಅಂದಾಗ ಬಿ ಬಿ ಎಂ ಪಿ ಅವ್ರು ಮಾಡ್ತಾರೆ. ಈ ರೀತಿಯಾದ ಪ್ರಾಪರ್ಟಿಗಳಿಗೆ ಪಂಚಾಯತಿಯವರು ಡೆವಲಪ್ಮೆಂಟ್ ಮಾಡಿಲ್ಲ, ಬಿ ಬಿ ಎಂ ಪಿ ಬಂದ್ಮೇಲೂ ಡೆವಲಪ್ ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ ಅಂದಾಗ ಫಸ್ಟು ಸಮಸ್ಯೆ ಏನು ಅಂತ ನೀವು ಅರ್ಥ ಮಾಡ್ಕೊಬೇಕು. ನಿಮ್ಮ ಜಮೀನು ಹೇಗಿದೆ, ಹೇಗೆ ಬಂತು, ಯಾರಿಂದ ಬಂತು, ಯಾರು ಕೊಟ್ಟಿರೋದು ಅನ್ನುವ ಮೂಲಭೂತ ಡಾಕ್ಯುಮೆಂಟ್ಗಳನ್ನ ನೀವು ತಿಳ್ಕೊಬೇಕು ಫಸ್ಟು. ಟೂ ತೌಸಂಡ್ ಏಯ್ಟಲ್ಲಿ ಬರೀ ಟ್ಯಾಕ್ಸ್ ಕಟ್ಕೊತಾ ಇದ್ದೀರಾ, ಟೂ ತೌಸಂಡ್ ನೈನಲ್ಲೂ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಟೂ ತೌಸಂಡ್ ಟೆನ್ ಆಯಿತು ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಲೆವೆನ್ ಆಯಿತು ಟ್ಯಾಕ್ಸ್ ಕಟ್ತಾ ಇದ್ದೀನಿ ಅಂತ ಗಲಾಟೆ ಮಾಡ್ತಾಯಿದ್ರು. ಅದಕ್ಕಂತಾನೆ ಬಿ ರಿಜಿಸ್ಟರ್ ತೆಗೆದ್ರು. ಈಗ ಬಿ ಖಾತಾನ ಎಷ್ಟು ದಿನ ಇಟ್ಕೊಂಡಿದ್ದೀರಾ, ಅದನ್ನ ಎ ಖಾತಾ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಸೊ ಇವಾಗ ಕ್ಲಿಯರಾಗಿ ತಿಳಿಸ್ಬಿಡ್ತೀನಿ ಏನಕ್ಕೆ ಬಿ ಖಾತಾ ಎ ಖಾತಾ ಮಾಡ್ತಾ ಇಲ್ಲ ಅಂದಾಗ. ಉದಾಹರಣೆಗೆ ಹೇಳ್ಬಿಡ್ತೀನಿ, ನಿಮ್ಮ ಲೇಔಟು ಡಿ ಸಿಯಿಂದ ಪರ್ಮಿಷನ್ ಆಗೇ ಇಲ್ಲ. ಸೊ ಡಿ ಸಿಯಿಂದ ಪರ್ಮಿಷನ್ ಆದಮೇಲೆ ಇಂಡಿವಿಜುವಲ್ ಸೈಟ್ಗಳಿಗೆ ಪ್ಲಾನ್ ಸ್ಯಾಂಕ್ಷನ್ ಮಾಡಬೇಕು, ಅದು ಪರ್ಮಿಷನು ಇಲ್ವೇ ಇಲ್ಲ, ಆಯ್ತಾ? ಸೊ ಪ್ಲಾನ್ ಸ್ಯಾಂಕ್ಷನ್ ಆದಮೇಲೆ ಇಂಡಿವಿಜುವಲ್ ಸೈಟ್ಗಳಾದಮೇಲೆ ನಿಯರೆಸ್ಟ್ ಇರೋ ಪಂಚಾಯತಿಗಳಲ್ಲಿ ಹೋಗ್ಬಿಟ್ಟು ಆ ಡಿ ಸಿ ಅಪ್ರೂವಲು ಹಾಗೂ ಪ ಪ್ಲಾನ್ಗಳ ಅಪ್ರೂವಲ್ ಆಗಿದೆಯಲ್ಲ ಆ ಕಾಪಿನ ಕೊಟ್ಬಿಟ್ಟು ಇಂಡಿವಿಜುವಲ್ ಸೈಟ್ಗಳಿಗೆ ಬೆಟರ್ಮೆಂಟ್ ಚಾರ್ಜು ಲೇಔಟ್ ಅವ್ರು ಮಾಡಬೇಕಾಯಿತು, ಅದನ್ನು ಮಾಡಿಲ್ಲ, ಆಯ್ತಾ? ಅದಾದಮೇಲೆ ಇಂಡಿವಿಜುವಲ್ ಖಾತಾ ಮಾಡಬೇಕಾಯಿತು, ಇಂಡಿವಿಜುವಲ್ ಟ್ಯಾಕ್ಸ್ ಕಟ್ಟಬೇಕಾಯಿತು. ಇದು ಯಾವುದನ್ನು ನಿಮ್ಮ ರೆವಿನ್ಯೂ ಲೇಔಟ್ಗಳಲ್ಲಿ ಮಾಡಿಲ್ಲ. ಇದಕ್ಕಿಂತ ಮುಖ್ಯವಾಗಿ ಜಮೀನು ಇದೆಯಲ್ಲ, ಆ ಜಮೀನು ಯಾರ್ದು, ಅವರದೇನಾ, ಅವರ ಕುಟುಂಬದವ್ರದ, ಅಥವಾ ಸರ್ಕಾರದಿಂದ ಅನುದಾನವಾಗಿ ಬಂದಿರೋದ, ವಂಶ ಪಾರಂಪರ್ಯವಾಗಿ ಬಂದಿದೆಯಾ, ಈ ಥರ ಯಾವುದು ನೋಡಿಲ್ಲದೆ ಒಬ್ಬ ಡೆವಲಪರು ಡೈರೆಕ್ಟಾಗಿ ಬಂದು ಸೇಲ್ ಡೀಡ್ ಮಾಡ್ಕೊಂಬಿಟ್ಟು ನಿಮಗೆ ಲೇಔಟ್ ಮಾಡ್ಬಿಟ್ಟು ಮಾರ್ಬಿಟ್ಟ. ಸೊ ಜಮೀನ್ದಾರ್ ಕತೆಗಳೇನು, ಜಮೀನ್ದಾರಿಗೆ ಹೆಂಗೆ ಬಂತು ಏನು ಗೊತ್ತಿಲ್ಲದೆ ಒಂದು ಲೇಔಟ್ ಫಾರ್ಮೇಷನ್ ಆಗಿಬಿಟ್ರೆ ನಿಮಗೆ ಮೂಲಭೂತ ಸೌಕರ್ಯಗಳು ಕೊಡಬೇಕು. ಸರ್ಕಾರಕ್ಕೆ ಆಯಾ ವಲಯಗಳಲ್ಲಿ ಏನೇನು ಚಾರ್ಜಸ್ಗಳು ಕಟ್ಟಬೇಕು ಅದು ಕಟ್ಟಿಲ್ಲದೆ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ನಿಮಗೆ ಒದಗಿಸ್ಬೇಕು.
ಎಲ್ಲ ತಿಳಿಸಿನೂ
ನಿಮ್ಗೇನು ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಒಂದೇ ಕೇಳೋದು, ಅದೆಲ್ಲ ನನಗೆ ಗೊತ್ತಿಲ್ಲ ಸರ್, ನನ್ನ ಸೈಟು ಈಗ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿದೆ, ಸೈಟಲ್ಲಿ ನಾನು ಮನೆ ಕಟ್ಟಿದ್ದೀನಿ, ನನಗೆ ಬೆ ಬೆಸ್ಕಾಮಿಂದ ಕರೆಂಟ್ ಬಂದಿದೆ, ಬಿ ಡಬ್ಲ್ಯೂ ಎಸ್ ಎಸ್ ಬಿಯಿಂದ ವಾಟರ್ ಬಂದಿದೆ, ಸ್ಯಾನಿಟರಿ ಲೈನ್ ಹೋಯ್ತಾ ಇದೆ, ಅರ್ಥ ಆಯ್ತಾ? ಏನೇನು ಫೆಸಿಲಿಟಿ, ರೋಡ್ ಇದೆ, ಎಲ್ಲ ಬಂದಿದೆ, ಖಾತೆ ಖಾತಾ ಮಾತ್ರ ಯಾಕೆ ಸರ್ ಕೊಡ್ತಾ ಇಲ್ಲ, ಪ್ರೆಸೆಂಟು ಟ್ಯಾಕ್ಸು ಕಟ್ಟಿದ್ದೀನಲ್ಲ ಸರ್ ಅಂತ ಕೇಳೋರಿಗೆ ಕೆಲವು ಇನ್ಫಾರ್ಮೇಷನ್ಗಳು. ನಿಮ್ಮ ಜಮೀನು ಯಾರ್ದು ಅನ್ನೋದು ಸರ್ಕಾರಕ್ಕೆ ಗೊತ್ತಾಗಬೇಕು. ಅದಾದಮೇಲೆ ಲೇಔಟ್ ಫಾರ್ಮೇಷನ್ ಹೇಗಾಗಿದೆ ಅನ್ನೋದು ನೋಡಬೇಕು. ಅದಾದಮೇಲೆ ನಿಮ್ಮ ಸೈಟ್ಗೆ ಏನು ಅಭಿವೃದ್ಧಿ ಶುಲ್ಕ ಕಟ್ಟಬೇಕಾ ಇಲ್ಲ ಸುಧಾರಣೆ ಶುಲ್ಕ ಕಟ್ಟಬೇಕಾ ಅನ್ನೋದು ಡಿಸೈಡ್ ಆಯ್ತೈತೆ. ಅದಾದ್ಮೇಲೆ ನೀವು ಮನೆ ಕಟ್ಬಿಟ್ಟಿದ್ದೀರಾ ಅಂದ್ರೆ ಸಂತೋಷ, ಮನೆ ಕಟ್ಟಿರೋದಕ್ಕೆ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡಿರಲ್ಲ. ಸೊ ಪ್ಲಾನ್ ಸ್ಯಾಂಕ್ಷನು ಎಷ್ಟಾಗಬೇಕು ಅಷ್ಟಾಗಿರಲ್ಲ, ಜಾಸ್ತಿ ಕಟ್ಬಿಟ್ಟಿರ್ತೀರಾ, ಅದು ಡಿವಿಯೇಷನ್ಗಳು ಇರ್ತವೆ, ಅದನ್ನು ಅಕ್ರಮ ಸಕ್ರಮಕ್ಕೂ ಬೇರೆ ತರಬೇಕು. ಪ್ಲಾನ್ ಸ್ಯಾಂಕ್ಷನು ಪ್ಲಸ್ ಅಕ್ರಮ ಸಕ್ರಮ ಎರಡೂ ನೋಡಬೇಕು. ಇದೆಲ್ಲ ಆದಮೇಲೆ ಯಾವುದೇ ಥರದ ಹೆಚ್ಚಿಗೆ ಶುಲ್ಕಗಳನ್ನು ನಿಮ್ಮ ಮೇಲೆ ಹಾಕ್ಬಾರ್ದು. ಇನ್ನೂ ಇನ್ಫಾರ್ಮೇಷನ್ ಜಾಸ್ತಿ ಇದೆ, ಈಗ ತಿಳಿಸಿದ್ದು ನಿಮ್ಗೆ ಅರ್ಥ ಆಯಿತು ಅಂದರೆ ಕಮೆಂಟ್ ಮಾಡಿ, ಇನ್ನೊಂದು ವೀಡಿಯೋಲಿ ಇನ್ನೂ ಸೂಪರಾಗಿ ತಿಳಿಸ್ತೀನಿ, ನಿಮ್ಗೆ ಅರ್ಥ ಆಗ್ಬೋದು. ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿರುವ ಪ್ರಾಪರ್ಟಿಗಳಲ್ಲಿ ಬಿ ಖಾತಾ ಮ್ಯಾನ್ಯುವಲ್ ತೊಗೊಂಡಿರ್ತೀರಾ, ಅದನ್ನು ಇವಾಗ ಈ ಆಸ್ತಿಗೆ ಎನ್ರೋಲ್ ಮಾಡ್ತಾ ಇದ್ದಾರೆ. ಸೊ ಯಾವ್ಯಾವ ಡಾಕ್ಯುಮೆಂಟ್ಗಳು ಜೊತೆಗೆ ಅಪ್ ಕೊಡಬೇಕು ಅನ್ನೋದನ್ನು ಲಿಸ್ಟ್ ಔಟು ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಈ ಡಾಕ್ಯುಮೆಂಟ್ಗಳನ್ನೆಲ್ಲ ಒಂದು ಸೆಟ್ ರೆಡಿ ಮಾಡಿಕೊಂಡು ಒಂದು ಅರ್ಜಿ ಜೊತೆಗೆ ನಿಮ್ಮ ವಾರ್ಡ್ ಲಿಮಿಟಲ್ಲಿ ಹೋಗ್ಬಿಟ್ಟು ದಯವಿಟ್ಟು ದಾಖಲಾತಿಗಳನ್ನ ಸಲ್ಲಿಸಿ, ಹಾಗೆ ಈ ಅಪ್ಡೇಟ್ನ ಮಾಡಿಟ್ಕೊಳ್ಳಿ.